ವಿಲೇಜ್ ವೈಫ್ ಚಾನಲ್ಗೆ ಕನ್ನಡಿಗರೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಫುಲ್ ವಿಡಿಯೋ ವಾಚ್ ಮಾಡಿ, subscribe ಮಾಡೋದು ಮರಿಬೇಡಿ, ದಯವಿಟ್ಟು support ಮಾಡಿ. ಇವಾಗ ಕುಂಟೆ ತಗೊಂಡು ಕುಂಟೆ ಹೊಡ್ಸೋಕ್ಕೆ ಹೊಲ್ತಕ್ಕೆ ಹೋಯ್ತಾ ಇದ್ದೀನಿ. ನೋಡಿ, ಕುಂಟೆ ತಗೊಂಡು ಹೋಗ್ತಾ ಇದ್ದೀನಿ. ಕುಂಟೆ ಹೊಡಿಯೋರಿಗೆ ಟೀ ತಗೊಂಡು ಹೋಗ್ತಾ ಇದ್ದೀನಿ ಹೊಲ್ತಕ್ಕೆ. ಬಾ, ಟೀ ಕುಡಿ ಬಾ. ಏ ಬಾ. ಯಾಕೆ ಬಂದಿತ್ತು? ಮಳೆನೇ ಹೋಯ್ತಿಲ್ಲ.
ಒಣಗೋದ್ರೆ ಆಯ್ತು, ಯಾಕೆ ಹಾಕ್ತೀರಪ್ಪ?
ಹ್ಞೂ.
ಹೊರ ಗಿರ ಮಾಡ್ಕೋಗಿ.
A few minutes later.
ಅಮ್ಮನ ಜೊತೆ ಮಾಗಡಿಗೆ ಬಂದೆ. ಹಬ್ಬಕ್ಕೆ ತರಕಾರಿ ತಗೊಳಕ್ಕೆ ಅಂತ ಮಾಗಡಿ ಕರ್ಕೊ ಬಂದೈತೆ. ನಾನು ಕವರ್ ಇಟ್ಕೊಂಡು ಇಲ್ಲಿ ನಿಂತಿದ್ದೀನಿ, ಅಮ್ಮ ತರಕಾರಿ ತಗೊಬತ್ತಾದೆ. ಅಪರೂಪಕ್ಕೆ ಜ್ಯೂಸ್ ಕೊಡಿಸ್ತೀವತ್ತು. ಮನೆ ಶ್ರಾವಣ ಮಾಡೋದನ್ನ ಫುಲ್ ವೀಡಿಯೋ ಮಾಡ್ತೀನಿ, ಫುಲ್ ವೀಡಿಯೋ ನೋಡಿ, ಫುಲ್ ವೀಡಿಯೋ ಹಾಕ್ತೀನಿ ಇವತ್ತು. ದಾಸಪ್ಪನ ಪೂಜಿಸ್ತೀವಿ, ಹೇಗೆ ಪೂಜಿಸ್ತಿದ್ದೀವಿ ನಾವು ಅಂತ. ಆಲ್ಮೋಸ್ಟ್ ದಾಸಪ್ಪನ ಪೂಜಿಸೋರೆಲ್ಲ ಹಿಂಗೆ ಪೂಜಿಸೋದು. ಜೋಗಪ್ಪನ ಪೂಜಿಸೋರು ಡಿಫ್ರೆಂಟು. ಏನಪ್ಪ ಅಂದರೆ ದಾಸಪ್ಪನ ಪೂಜಿಸೋರು ಮೂರು ನಾಮ ಇಕ್ಕತ್ತಾರೆ, ಇದು ಜೋಗಪ್ಪನ ಪೂಜಿಸೋರು ಬಂದು ಈ ಬತ್ತಿ ಇಕ್ಕತ್ತಾರೆ, ಅಷ್ಟೇ ಡಿಫ್ರೆಂಟು ಅನಿಸ್ತದೆ. ಮಾಗಡಿಗೆ ಹೋಗಿ ಅಕ್ಕಿ ಚೀಲ ಹಾಕೊಂಡು ಮನೆ ಕಡೆ ಹೊಂಟೆ. ಈಗ ನಮ್ಮನೆ ದೇವ್ರ ಪೂಜಿಸ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ ದೇವ್ರ ಪೂಜಿಸೋದ. ಅಲ್ಲೇ ಎರಡು ತೆಂಗಿನಕಾಯಿ ಸುಳಿ ಅಂತ ಕೊಡ್ತು ನಮ್ಮಮ್ಮ, ತೆಂಗಿನಕಾಯಿ ಸುಳಿತಾ ಇದ್ದೀನಿ. ಈ ಥರ ಹಸೆಕಾಯಿ ಆದರೆ ಪಟಾಪಟ್ನೆ ಸುಳಿದು ಹಾಕ್ಬಿಡ್ಬೋದು ಅತ್ತಾಗೆ. ಒಣಗ್ಲು ಕಾಯಿ ಕೊಟ್ಬಿಟ್ರಂತೂ ಸುಳಿಯೋಕ್ಕೆ ಎಲ್ಲೋ ಕಾಲ್ಗೆ ಹಾಕೊಬಿಡ್ತೀನೋ ಅಂತ. ಇವಾಗ ಕಾಯೆಲ್ಲ ಸುಳಿದೆ ನೋಡಿ. ಈಗ ದಾಸಪ್ಪನವ್ರು ಬರ್ತಾವ್ರೆ, ಬನ್ನಿ ಬಾಸ್.
ತೊಳೆದು ಮಡಗಲಿ, ಹಿಂಗೆ ಮಾಡ್ತಾರೆ ನಲ್ಲಿ. ನೆಟ್ವರ್ಕ್ ತೊಡಿಯಲ್ಲ. ಎಲ್ಲ ಕೊಟ್ಟೆನೋ? ಸರಿಯಾಗಿ ಹೋಗೋ. ನಾಮ ಇಕ್ಸ್ಕೊಳ್ಳ. ಕೂದಲೆತ್ತ ಮೇಲಕ್ಕೆ. ಅಲ್ಲ, ಇವನೇ ಇಕ್ಕಬಿಟ್ಟವನೇ ತೆಗಿ. ಸಣ್ಣ ಮಾಡ್ಕೊಳ್ಳ. ಒಂದೇ ಒಂದು ಇಕ್ಸ್ಕೊಬಿಟ್ಟಿದ್ಯಲ್ಲ. ಅಕ್ಕ, ಸುತ್ಕಬಾ ಚೆನ್ನಾಗಿ. ನಾಮ ಇಕ್ಸ್ಕೊಳ್ದಲ್ಲಿ ಎಡೆ ಹಾಕ್ಬಿಟ್ಟೆನಮ್ಮ.
ಓಟಿಂದ ಕಾಲ ಹೋಗೋದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇದೆಲ್ಲ.
ನೀನು ನೋಡ್ಲ, ಒಂದೇ ಒಂದು ಇಕ್ಸ್ಕೊಂಡಿದ್ಯಲ್ಲ. ಹುಡುಗರು ಮೂರು ಕಳ್ಳ ಇಕ್ಸ್ಕೊಳ್ಳೋದು.
ಮೂವರು ಇಕ್ಕಿಸ್ಕೊಂಡಿರೋದು.
ಅಮಾವಾಸ್ಯೆ ಇರೋದ್ರಿಂದ ದೇವ್ರನ್ನ ಬೇಗ ಪೂಜಿಸ್ತಿದ್ದೀವಿ. ಒಂದು ಕೋಳಿ ತಂದ್ಬಿಟ್ಟು ಬೇಗ ಪೂಜಿಸ್ತಿದ್ದೀವಿ. ಊಟಕ್ಕೆ ಕೇಳೋರಿಗೆಲ್ಲ ರಾತ್ರಿ ಕೇಳಬೇಕು. ಇವಾಗ ಸದ್ಯಕ್ಕೆ ಒಂದು ಕೋಳಿ ತಂದ್ಬಿಟ್ಟು ಪೂಜಿಸ್ತಿದ್ದೀವಿ. ಪೂಜೆ ಮಾಡಿ ನಡಿಲ್ಲ, ಫೋನ್ ಹಿಡ್ಕೊಂಡು ಹಾಕ್ಲಕ್ಕೆ ಕೂತಿದ್ಯಾ? ನಡಿಯಲ್ಲಿ, ಪೂಜೆ ಮಾಡು. ಪೂಜೆ ಮಾಡೋಗ್ಲಾ? ಕರ್ಪೂರ ಹಾಕೊಳ್ಳಲ್ಲಿ.
Later.
ಇವಾಗ ದೇವ್ರ ಪೂಜಿಸ್ಬಿಟ್ಟು ಒಂದಿಷ್ಟು ದನ ಮೇಸನ ಅಂತ ಹೊಲ್ದತ್ರ ಬಂದೆ. ನೋಡಿ, ಇದೊಂದು ದಿಕ್ಕು ಅದೊಂದು ದಿಕ್ಕಲ್ಲದೆ ಎರಡು ದೂರ ದೂರ.
ಹಂಗೆ ಒಂದು ಕಿಟ್ ಕ್ಯಾಟೆ ತಗೊಬಂದಿದ್ದೆ, ತಿನ್ನೋಣ ಇವಾಗ.
3 hours later.
ಅಲ್ಲಿ ಹಾಕ್ಬಿಟ್ಟು ಹೋಗೋಣ ಅಂತ ಡೈರಿಗೆ ಬಂದೆ. ಆಮೇಲೆ ಆಚೆ ಹೋದ್ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಜೋರಾಗಿ ಬಂದ್ಬಿಡ್ತು. ನಾ ಹಾಕಿರೋ ನಾಟಿನೂ ಚೆನ್ನಾಗಿ ಹೊತ್ಕೊತಾವ ಬಿಡಿ. ಮಳೆ ನೋಡಿ ಹೆಂಗೆ ಹುಯ್ತದೆ ಅಂತ. ಮೋರಿ ಗೀರಿ ಎಲ್ಲ ತುಂಬ ಬರೀತದೆ, ಹರ್ಕೊಂಡು ಹೋಯ್ತದೆ. ಸಿಕ್ಕಾಪಟ್ಟೆ ಮಳೆ ಹಿಡ್ಕೊಬಿಟ್ಟದು ಇವತ್ತು ಮಾತ್ರ. 2-3 ದಿನದಿಂದ ಹುಯ್ದಿರಲಿಲ್ಲ, ಇವತ್ತು ಚೆನ್ನಾಗಿ ಹುಯ್ತದೆ ಮಳೆ. ನಾಟಿ ಹಾಕಿದ್ಕೂ ಸಾರ್ಥಕ ಆಯಿತು, ಚೆನ್ನಾಗಿ ಹತ್ಕೊತಾವ ಪೈರೆಲ್ಲ.
A few minutes later.
ಊಟ ಕೊಡಮ್ಮ.
ಏ ಬಾಗಮಟ್ಟಿ ಯಾಕಮ್ಮ?
ಗೊತ್ತಿದ್ದಿಲ್ಲ, ಚಳಿ ಐತಿಲ್ವೇನಿಲ್ಲ, ಚಳಿ ಥರ ಇದು ನೋಡ್ಕೊಂಡು ಕೂತಿದ್ಯಲ್ಲ. ಕಿಟಕಿ ಹಾಕ್ತಿರೋ ಚಳಿ ಆಯ್ತದೆ. ಲೇ ಹೋಗು ಊಟ ಮಾಡು. NS ಬಾಯ್
ಅಮ್ಮಮ್ಮ ಇಸ್ಕೊಡ್ಬೇಕು.
ಇನ್ನು 100ಕ್ಕೆ 1 ಪಾಯಿಂಟ್ ಕಮ್ಮಿ ಏನೋ ಅಷ್ಟೇ ಬರೋದು.
99 ಕೊಡ್ತದಲೇ ಮೈಲೇಜ್ ಅದು.
ನಾನು ಮುಂದೆ ತಗೋಬೇಕು ಅನ್ಕೊಂಡಿದ್ದೀನಿ
ತಗೊಳ್ಳಿ ಬಾ, 99 ಕೊಡ್ತದೆ.
ಇನ್ನೊಂದು ವರ್ಷ.
ಲೇ ಊಟ ಮಾಡೋ ದರ್ಶನ, ಊಟ ಮಾಡೋ.
ಫಸ್ಟ್ ಇಯರ್ ಡಿಗ್ರಿ ಹೋದ್ಮೇಲೆ ತಗೋಬೇಕು.
ಎಕ್ಸ್ಪಲ್ಸ್ ಬಾಯ್ ಎಲ್ಲ ಎಕ್ಸ್ಪಲ್ಸು ಮಾರ್ಬಿಟ್ಟೆ.
ಮಾರ್ಬಿಟ್ಟೆ. ತಗೊಂಡಿದ್ವಿ.
ಏ ಸರ್ವಿಸ್ ಕೊಟ್ಟಿದ್ದಂತೆ ಇವನು ಇಸ್ಕೊಂಬಂದ ಅದನ್ನ ಅಲ್ಲಿ ಕೊಟ್ಟ.
ಇದೆಲ್ಲ ಬರೀ ಬಾಳೆಹಣ್ಣು ತಿಂತಿದ್ಯಾ ಊಟ ಮಾಡು ಅಂದರೆ?
ರಾಜಣ್ಣ ಸರ್ವಿಸ್ ಬಿಡಿದಂತಲ್ಲ.
ಅದೇನು ಕೊಡೋದ್ರಲ್ಲಿ ಇದೆ ಎಕ್ಸ್ಲೇಟ್. ಹಾಂ
ಮತ್ತೆ ಬುಧವಾರನೇ ಕೊಡ್ತಾರ?
ಬುಧವಾರನಾ ತಗೊಬರೋದು ಯಾವತ್ತು?
5 ದಿನನಾ?
ನಾಳೆ ನಾಳೆ ತತ್ತಿದ್ರು.
ಏನ್ ತತ್ತೀರಾ?
ಎಲ್ಲಿಂದನಾ?
ಯಾರ್ದು
ಬೆಂಗಳೂರ?
ಟ್ರೈನು
ಯಾರ್ದು
ಟೆಂಪ ಮೂರವೆ ಯಾವ್ದ್ರಲ್ಲಾರು ತರ್ಬೋದು.
ಬೆಂಗಳೂರಿಂದನಾ?
ಯಾರ್ದು ಹೇಳು, ಯಾರು? ನಾನೇ ಬರಲ್ಲ ಡ್ರೈವರ್ಗೆ.
ಬಾ.
ಲೈ
ನೀನು ಹೆವಿ ಡ್ರೈವರ್ ಬಿಡೋ ನೀನು ಲೈ.
ಮಂಜಣ್ಣಂದು ಒಂದೈತೆ.
ಯಾವ್ದ ಏನ್ ಮಾಡಿಲ್ವಾ ನೀವು? ಲೇ ಹಂಗ ನನಗೆ ಆಗ್ತಾ ಗುರು ತಲೆಗೆ ತೋರ್ಸ್ಬಿಟ್ಟ.
ಹಾ ಇದೇ ಮಚ್ಚ ಅಂತ ಹೇಳೋನೆ.
ಹೆಂಗದೆ? ಅಯ್ಯ, ಅದೇ ತರ ತಗೊಳ್ಳೋದು. ಇದು ರಾಮನಗರದಲ್ಲಿ ಹೊಡಿತದ.
ಎಲ್ಲಿ ತರದ್ ನೀವು ಗಣೇಶನ?
ಬೆಂಗಳೂರಲ್ಲಿ ಇವಾಗ ಬೆಂಗಳೂರು
ಹಾ ಬೆಂಗಳೂರಲ್ಲ.
ಬೆಂಗಳೂರಲ್ಲ?
ರಾಮನಗರದಲ್ಲಿ ಹಿಡ್ದವನು 15 ಅದಕ್ಕಿಂತ ಉದ್ದ ಐತೆ.
ಅಲ್ಲಿ ಬೆಂಗಳೂರಲ್ಲಿ ಎಷ್ಟು?
ಬೆಂಗಳೂರಲ್ಲಿ ಅದೇ ಒಂದು 20,000 25,000 ಹಂಗೆ.
ಎಲ್ಲ ನಡೆಯುತ್ತೆ.
ನೀನೇ ಕುತ್ಕೊಬಿಡ, ಪರವಾಗಿಲ್ಲ.
ಡ್ರೈವರ್ ನೀನೇನೋ ಟೆಂಪೋಗೆ?
ಅದೇ ಕೈ ಇರಲ್ಲ
ಹೆವಿ ಡ್ರೈವರು.
ತಲೆ ಕೂಡ
ಅಳ್ಳಾಡ್ಸ್ಕೊ ಬಂದ್ರೆ ಗಣೇಶಂದ ಎಲ್ಲ ಪಾರ್ಟ್ಸು ಒಂದೊಂದ್ ಕಡೆ ಉದ್ರಿರ್ತವೆ.
ಲೇ ಕಳ್ಳ ಸುಮ್ಮನೆ.
ಹೆಂಗಿತ್ತದು ಕಾಮಿಡಿ.
ಪಾರ್ಟ್ಸ್ ಎಲ್ಲ ಉದ್ರಿಸ್ಕೊ ಬಂದಿರ್ತಾನೆ ಗಣೇಶಂದ.
ಸೊಳ್ಳು ಮುರ್ದಾಗಿತ್ತಲ್ಲ ಕಾಮಿಡಿ.
ಲೇ ಒಂದ್ಸಲ ಯಾವ ಊರ ಹೋಗಿ ಅಲ್ಲಿ ನಾನು ದರ್ಶನ ಗುಳ್ಳಳ್ಳಿಪುರದೊಂದು ಅಣ್ಣ ಟೆಂಪ, ಆ ಅಣ್ಣ ಟೆಂಪ ಅವ್ರ ಊರ್ಗೊಂದು
ಯಜಮಾನಿ ಕ್ರಾಸಲ್ಲ
ತಗೊಂಡ್ ಬಂದ್ಬಿಟ್ಟ ಅರ್ಧ
ಗಣೇಶ ಹಾಕೊಂಬತ್ತಿರು, ನಮ್ಮೂರ್ಗೊಂದು ಗಣೇಶ ಹಾಕೊಂಡು ತಗ ಗಣೇಶನ ಅಂಗಡಿ ಅಷ್ಟು ದೂರನು ಒಂದು 500 ಮೀಟ್ರ್ ಬಂದ್ವೇನ ಕಳ್ಳ. ಕೈ ಒಂದ್ ಕಡಿಕೆ, ಸಣ್ಣ ಒಂದ್ ಕಡಿಕೆ ನಿದ್ದೆ ಹೋಗಪ್ಪ.
ಸೊಳ್ಳು
ಎಷ್ಟು ಕೊಟ್ಟಿದ್ರಾ?
ಅದ್ರ ಮೇಲೆ ತಿರ್ಗಾ ಎಕ್ಸ್ಚೇಂಜ್ ಮಾಡಿ ಅದ್ರ ಮೇಲೆ 2000 ರೂಪಾಯಿ ಕೊಟ್ಟು ಅದಕ್ಕಿಂತ ಒಂದ್ ಅಡಿ ಚಿಕ್ಕ ತಗೊಬಂದು ಅಲ್ಲೇ ಎಲ್ಲ ಊರಲ್ಲಿ ನಾವು ನೋಡಿದ್ದು ಒಂದು, ಇಲ್ಲಿರೋದೇ ಒಂದು, ಹೆಂಗುರು
ಸರಿಯಾಗಿ ಮಾಡ್ತೀರಾ
ಎಲ್ಲ ಸಾಕಾಗಿದ್ದು.
ಇದು.
ಹಂಗಾರೆ? ಇವನ್ನೇ ಕರ್ಕೊಂಡೋಗ ಗಣೇಶನ್ ತರಕ್ಕೆ.
ಸಲ ಅದಕ್ಕೆ ನೋಡಿ ತಗೊಳಕ.
ಎಲ್ಲ ಒಂದೇ ಸಲ ಮಾಡ್ಬಿಟ್ರೆ ಯಾರ ಮನೆಗೆ ಅಂತ ಹೋಗ ನಾವು?
ಹ್ಞೂ, ಡೈಲಿ ಒಬ್ಬೊಬ್ರು ಮಾಡ್ತೀವಿ ಬರಲಿ. ನಾವು ಮಾಡಿರೋದು ಲಾಸ್ಟ್ ಬರೋಕಲ್ಲ ಇವತ್ತು.
ಲಾಸ್ಟ್ ವಾರನೇ ಅಲ್ಲಿ.
ಒಂದ್ ಮದ್ವೆ ಒಂದಿನ, ದಾರೆ ಒಂದಿನ, ಎಂಗೇಜ್ಮೆಂಟ್ ಒಂದಿನ, ದಿನ ಒಂದೊಂದ್
ಹಾಂ,
ಹ್ಞೂ
ಹಾ
ಮಾಡ್ತಾರ.
ಹ್ಞೂ ಅದೆಲ್ಲ ಸಪ್ರೇಟ್ ಅಲ್ವಾ ಮಾಡೋದು?
ಮದುವೆನೇ ಒಂದಿನ, ದಾರಿನೇ ಒಂದಿನ ಕಣ.
4 ದಿನ ರಿಸೆಪ್ಷನ್ ಒಂದ್ ಮಧ್ಯಾಹ್ನ ನಾಷ್ಟ ಮಾಡ್ತೀವಲ್ಲ, ಅದೊಂದಿನ ಮಾಡೋಣ,
ಇರಪ್ಪ ಇಲ್ಲ, ಓಯ್ ಫಸ್ಟು.
ಹಾ ಹಾ ಇವಾಗ ಸ್ಪೆಷಲ್ ಆಗಿ ಮಾಡಿಸ್ತೀವಿ ಬಾ.
ಊಟ ಒಂದಿನ ಮಾಡೋಣ.
ಓಯ್, ಫಸ್ಟು ಹೆಣ್ಣು ನೋಡಕ್ ಒಂದಿನ, ತಿರ್ಗಾ ಅವ್ರು ಬರಕ್ ಒಂದಿನ, ತಿರ್ಗಾ ಫೈನಲ್ ಆಗಿ ಒಂದಿನ, ತಿರ್ಗಾ ಫೈನಲ್ ಆಗಿ ಇದನ್ನೇ ತಗೊಂಡೆ. ಫೈನಲ್ ಅದೇ. ಆಮೇಲೆ ಮದುವೆಗೆ ಒಂದಿನ, ಅದು ರಿಸೆಪ್ಷನ್ನು. ಅದಾಗ 15 ದಿವಸಕ್ಕೆ ಬಿಗ್ರೂಟ, ತಿರ್ಗಾ
ಬೀಗ್ರೂಟ.
ಒಂದ್ ವಾರ ಕರ್ಕೊಂಡು ಹೋಗ್ತಾರ.
ಅದ್ಯಾವ ಆಷಾಢ ಬತ್ತು ಗೌರಿ ಹಬ್ಬಕ್ಕೆ, ಇದು ಅದೇನೇನೋ ಶ್ರೀಮಂತ, ಅದಕ್ಕೆ ತಿರ್ಗಾ ಕರ್ಕೊಬರಕ್ಕೆ ಊಟ.
ಹಾ ಹ್ಮ್.
ಕಳ್ಸಕ್ ಊಟ ಕಳ್ಸಕ್ಕೆ.
ಆಮೇಲೆ ಮಗ ಹುಟ್ಟಿದ್ರೆ ಮೊದಲು ನಾಮಕರಣ, ಆಮೇಲೆ ಹುಟ್ಟಹಬ್ಬ.
ಅದೆಲ್ಲ ಅರೇಂಜ್ ಮ್ಯಾರೇಜ್ ಆದರೆ
ಆಮೇಲೆ ಮರಿ ಹೊಡಿಯಲ್ವಾ?
ಒತ್ತಿಗೆ ಬರ್ತವೆಲ್ಲ.
ನಡಿಯಲೇ, ನಿನ್ನ ಮದ್ವೆಗೆ ಒಂದು 50 ಹೊಡಿವಲ್ಲೇ. ಸರಿಲೇ, ಬಾಯ್ ಬಾಯ್. ಸರಿ ಬ್ರೋ, ಬಾಯ್ ಬ್ರೋ.
ಓ ಇವ ಸಾಯೋದು ಹಿಡಿಯೇ ಬತ್ತಿ.
ಗೌರಿ ಹಿಡ್ಕಂಡೆ ವರ್ಷ ವರ್ಷ ಇವ್ನು ಹಿಡಿತಿದ್ದ ಕಣ. ಅದ
ನನ್ನ ಮಗನ ಯಾವ ಎಲ್ಲಿ ಹಿಡ್ದಿದ್ರ ಕೆರೆ ಒಳಗೆ ನೀನು?
ಜೋಯಿ ಕಟ್ಟಲ್ಲಿ ಯಾರಪ್ಪ?
ಲೇ ಮಚ್ಚಿ ದರ್ಶನ.
ಕುಳ ಹಿಡ್ದಿದ್.
ಏ, ಈ ಸಲ ಜೈ ಕಟ್ಟೆ ಬೇಡ, ವೈಜಿಗುಡ್ಡ ಡ್ಯಾಮ್ಗೆ ಹಾಕ್ಬಿಡಿ.
ನೀರ್ ತುಂಬಾ ಅಳತಾ ಅದಲ್ಲ, ಬೇಗ ಮುಳುಗ್ತದೆ.
ಹೊಟ್ಟೈತದೆ.
ಮುಳುಗಿಸೋ ಕರಗಿಸೋ. ಸರಿಲ್ಲ, ಬಾಯ್ ದರ್ಶನ, ಬಾಯ್.
ಸರಿ ಕಣ, ಆಯ್ತು.
ಏನು ಮಚ್ಚ?
ಹಾಂ, ಸರಿಲ್ಲ, ಬಾಯ್ ಬಾಯ್. ನಾ ವಿಲೇಜ್ ವೈಬ್ಸ್ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇದ್ರ ಫುಲ್ ವಿಡಿಯೋ ಬಂದು ಯೂಟ್ಯೂಬಲ್ಲಿದೆ, ದಯವಿಟ್ಟು ಹೋಗಿ ವಾಚ್ ಮಾಡಿ, subscribe ಮಾಡಿ, ಸಪೋರ್ಟ್ ಮಾಡಿ, ಹಳ್ಳಿ ಹುಡುಗನ ಬೆಳೆಸಿ.